ಬಂಧುಗಳೇ, ಯೋಗವು ಒಂದು ವಿಜ್ಞಾನ. ಮನುಷ್ಯನು ವ್ಯವಸ್ಥಿತವಾಗಿ, ಸದೃಢವಾಗಿ ಮತ್ತು ಚೈತನ್ಯಪೂರ್ವಕವಾಗಿ ಬದುಕಲು ಇದು ಕಲಿಸುತ್ತದೆ. ಸನಾತನ ವ್ಯವಸ್ಥೆಯಲ್ಲಿ ಶಿವನನ್ನು ಯೋಗದ ಪ್ರವರ್ತಕನೆಂದೇ ಕರೆಯುತ್ತಾರೆ. ಪಾರ್ವತಿ ಶಿವನ ಮೊದಲ ಶಿಷ್ಯೆ. ಆರಂಭದಲ್ಲಿ ಯೋಗವನ್ನ ಗುರುವಿನಿಂದ ಶಿಷ್ಯನಿಗೆ ಮಾತ್ರ ಕಲಿಸಲಾಗುತ್ತಿತ್ತು. ಇದು ಯಾವುದೇ ಕೃತಿರೂಪದಲ್ಲಿ ಲಭ್ಯವಿರಲಿಲ್ಲ. ಆದರೆ ಯೋಗದ ಕುರಿತು ಪ್ರಥಮ ಕೃತಿರೂಪ ದೊರೆತದ್ದು ಪತಂಜಲಿ ಮಹರ್ಷಿಯವರಿಂದ ರಚಿಸಲ್ಪಟ್ಟ ಯೋಗ ಸೂತ್ರದಿಂದ. ಇದರಲ್ಲಿ ಬರುವ 8 ವಿಭಾಗಗಳೇ ಅಷ್ಟಾಂಗ ಯೋಗ ಎಂಬುದಾಗಿ ಗುರುತಿಸಲ್ಪಟ್ಟಿವೆ. ಈ ವಿಭಾಗಗಳನ್ನು ವ್ಯವಸ್ಥಿತವಾಗಿ ಗುರುಗಳ ಮಾರ್ಗದರ್ಶನದಲ್ಲಿ ಆಚರಿಸಿ ಕಲಿಯಬೇಕು. ಯೋಗ ಸರ್ವತ್ರವಾಗಿದ್ದು ಸರ್ವಕಾಲಕ್ಕೂ ಅಗತ್ಯವಾಗಿದೆ. ಯೋಗದ ಜೊತೆಗೆ ಮುದ್ರೆಗಳು ಕೂಡ ಅಷ್ಟೇ ಪ್ರಮುಖವಾದವುಗಳಾಗಿವೆ. ಅದರಲ್ಲೂ gayatri ಮುದ್ರೆಗಳನ್ನು ಮಾಡುವುದರಿಂದ ಯಾವುದೇ ರೋಗವಿರಲಿ ಅವುಗಳಿಂದ ಪೂರ್ಣ ಪ್ರಮಾಣದಲ್ಲಿ ಮುಕ್ತಿಯನ್ನು ಹೊಂದಬಹುದು ಎಂದು ಉಲ್ಲೇಖಿಸಲಾಗಿದೆ. ಇಂತಹ ಮುದ್ರೆಗಳ ಕುರಿತು ತಿಳುವಳಿಕೆ ಕೂಡ ಅಗತ್ಯ ಮತ್ತು ಅನಿವಾರ್ಯ. ಸಂಜೀವಿನಿ ಎನ್ನಿಸುವಂತಹ ಇಂಥ ಮುದ್ರೆಗಳ ಕುರಿತು ಕಿರುಪರಿಚಯ ನೀಡಲಿದ್ದೇವೆ. ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಪೂಜೆ, ಜಪ, ತಪಗಳನ್ನು ಮಾಡುವಾಗ ಅಂಗನ್ಯಾಸ, ಕರನ್ಯಾಸಗಳನ್ನು ಮಾಡುತ್ತೇವೆ. ಅವುಗಳು ಸಹ ಮುದ್ರೆಗಳ ಒಂದು ವಿಭಾಗ. ನಾವು ತಿಳಿದಂತೆ ನಮ್ಮ ದೇಹ ಪಂಚತತ್ವಗಳಿಂದ ಮಾಡಲ್ಪಟ್ಟಿದೆ. ಮುದ್ರಾ ಪ್ರಪಂಚದಲ್ಲಿ ದೇಹದ ಪಂಚತತ್ವಗಳನ್ನು ನಮ್ಮ ಕರಗಳ ಮೂಲಕ ನಿಯಂತ್ರಿಸುವ ಒಂದು ವಿಧಾನವಾಗಿದೆ. ಆದ್ದರಿಂದ ಪೂಜೆ, ಜಪ, ತಪ, ಧ್ಯಾನಾದಿಗಳನ್ನು ಸೂಕ್ತ ಮುದ್ರೆಗಳೊಂದಿಗೆ ಆಚರಿಸುವುದು ಪ್ರಭಾವಶಾಲಿ ತಂತ್ರವಾಗಿದೆ. ಪ್ರಪಂಚದ ಬಹುತೇಕ ಧರ್ಮಗಳ ಆಚರಣೆಯಲ್ಲಿ ಮತ್ತು ಧರ್ಮ ಪ್ರವರ್ತಕರ ಭಂಗಿಯಲ್ಲಿ ಮುದ್ರಾಧಾರಣೆ ಮಾಡಿರುವುದನ್ನು ಗುರುತಿಸಬಹುದು. ನಮ್ಮ ಕೈಯಲ್ಲಿರುವ 5 ಬೆರಳುಗಳಲ್ಲಿ ಪಂಚಭೂತಗಳನ್ನು ಗುರುತಿಸಬಹುದಾಗಿದೆ. ಅವು ಹೆಬ್ಬೆರಳು ಅಗ್ನಿತತ್ವವನ್ನು ಪ್ರತಿನಿಧಿಸುತ್ತದೆ, ಕಣ್ಣು, ತೋರು ಬೆರಳು ವಾಯುತತ್ವವನ್ನು ಪ್ರತಿನಿಧಿಸುತ್ತದೆ ಅಂದರೆ ಮೂಗು, ಮಧ್ಯದ ಬೆರಳು ಆಕಾಶ ತತ್ವವನ್ನು ಪ್ರತಿನಿಧಿಸುತ್ತದೆ, ಕಿವಿ, ಉಂಗುರ ಬೆರಳು ಪೃಥ್ವಿ ತತ್ವವನ್ನು ಪ್ರತಿನಿಧಿಸುತ್ತದೆ, ಚರ್ಮ, ಕಿರುಬೆರಳು ಜಲತತ್ವವನ್ನು ಪ್ರತಿನಿಧಿಸುತ್ತದೆ, ಬಾಯಿ. ಈ ರೀತಿಯಾಗಿ ಪಂಚತತ್ವಗಳನ್ನು ಹೊಂದಿರುವ ನಮ್ಮ ಕೈ ಬೆರಳುಗಳನ್ನು ನಿರ್ದಿಷ್ಟ ವಿಧಾನದಲ್ಲಿ ಒಂದನ್ನೊಂದು ಸ್ಪರ್ಶಿಸಿದಲ್ಲಿ ತತ್ವಗಳ ವಿನಿಮಯದಿಂದಾಗಿ ದೇಹದ ಮೇಲೆ ಪರಿಣಾಮ ಬೀರುತ್ತದೆ. ಆಯಾ ತತ್ವಗಳ ಏರಿಳಿತದಿಂದಾಗಿ ದೇಹದ ಮೇಲೆ ವಿಭಿನ್ನವಾದ ಪರಿಣಾಮವನ್ನು ಬೀರುತ್ತದೆ. ನಿರ್ದಿಷ್ಟ ತತ್ವ ಹೆಚ್ಚರಿಸಿದಾಗ ಆಯಾ ಬೆರಳಿನ ಬುಡದಲ್ಲಿ ಹೆಬ್ಬೆರಳಿನಿಂದ ಸ್ಪರ್ಶಿಸಿದಲ್ಲಿ ಆ ತತ್ವಗಳ ಪ್ರಭಾವ ಕಡಿಮೆಯಾಗುತ್ತದೆ. ಹೆಚ್ಚಿಸಬೇಕಾದಲ್ಲಿ ಆಯಾ ತತ್ವಗಳ ಬೆರಳಿನ ತುದಿಯನ್ನು ಹೆಬ್ಬೆರಳಿನಿಂದ ಸ್ಪರ್ಶಿಸಿ ನಿರ್ದಿಷ್ಟ ಸಮಯದವರೆಗೆ ಹಿಡಿಯಬೇಕಾಗುತ್ತದೆ. ಇದೊಂದು ಮೂಲ ತತ್ವವಾಗಿದೆ. ಮುದ್ರಾ ಪ್ರಪಂಚದಲ್ಲಿ ಅನೇಕ ಸಾಧಕರು ಕಠಿಣ ತಪಸ್ಸು ಹಾಗೂ ಸಾಧನೆಗೈದವರು ಕೆಲವು ಪ್ರಮುಖ ಮುದ್ರಾಭಂಗಿಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಅವುಗಳ ಕುರಿತು ಅಗತ್ಯ ಮಾರ್ಗದರ್ಶನವನ್ನೂ ಕೂಡ ನೀಡಿದ್ದಾರೆ. ನಮ್ಮ ನಮ್ಮ ಅವಶ್ಯಕತೆಗಳ ಅನುಸಾರ ಅವುಗಳನ್ನು ಧಾರಣ ಮಾಡಿ ಮಾರ್ಗದರ್ಶನ ಅನುಸರಿಸಿದರೆ ಪೂರ್ಣ ಪ್ರಮಾಣದ ಫಲಿತಾಂಶ ಪಡೆಯಬಹುದಾಗಿದೆ. ಬಂಧುಗಳೇ, ಮೂರು ಲೋಕದಲ್ಲಿಯೇ ಶ್ರೇಷ್ಠ ಮಂತ್ರವಾಗಿರುವ gayatri ಮಂತ್ರದ ಪ್ರಭಾವ ನಮ್ಮ ದೇಹದ ಮೇಲೆ ಸಾಕಷ್ಟು ಪ್ರಭಾವನ್ನುಂಟು ಮಾಡುತ್ತದೆ ಎಂಬುದು ಸೂರ್ಯನಷ್ಟೇ ಸತ್ಯ. ಮಂತ್ರೋಚ್ಚಾರಣೆಯಿಂದ ಉಂಟಾಗುವ ಸ್ವರತರಂಗಗಳು ನಮ್ಮ ಮೇಲೆ ಅದ್ಭುತ ಧನಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಇದರ ಜೊತೆಯಾಗಿ gayatri ಮುದ್ರೆಗಳನ್ನು ಆಚರಿಸಿದರೆ ಎಂತಹುದೇ ರೋಗವಿದ್ದರೂ ಮುಕ್ತಿ ಹೊಂದುತ್ತಾರೆ ಎಂದು ಹೇಳಲಾಗಿದೆ. ಈ ಮುದ್ರೆಗಳಿಂದ ಏಕಾಗ್ರತೆ ಮತ್ತು ಉಸಿರಿನ ಮೇಲೆ ನಿಯಂತ್ರಣ ಸಾಧಿಸುವುದರ ಜೊತೆಗೆ gayatri ಮಂತ್ರದಿಂದ ಉಂಟಾಗುವ ಸ್ವರತರಂಗಗಳು ದೇಹದ ಎಲ್ಲ ಜೀವಕೋಶಗಳಿಗೆ ತಲುಪಿಸುತ್ತದೆ. ಹಾಗೆಯೇ ಇದು ಕುಂಡಲಿನಿ ಜಾಗೃತಿಗೆ ಅತ್ಯುಪಯುಕ್ತವಾದ ಸಾಧನವಾಗಿದೆ. ಪ್ರಮುಖ gayatri ಮುದ್ರೆಗಳನ್ನು 24 ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಅವು ತತ್ ಸುಮುಖ ಮುದ್ರೆ, ಸ ಸಂಪುಟ ಮುದ್ರೆ, ವಿ ವಿತತ್ ಮುದ್ರೆ, ತು ವಿತೃತಂ ಮುದ್ರೆ, ರ್ವ ದ್ವಿಮುಖಂ ಮುದ್ರೆ, ರೇ ತ್ರಿಮುಖಂ ಮುದ್ರೆ, ನಿ ಚತುರ್ಮುಖಂ ಮುದ್ರೆ, ಯಂ ಪಂಚಮುಖಂ ಮುದ್ರೆ, ಭಂ ಷಣ್ಮುಖಂ ಮುದ್ರೆ, ರ್ಗೋ ಅಧೋಮುಖಂ ಮುದ್ರೆ, ಧೇ ವ್ಯಾಪಕಾಂಜಲಿ ಮುದ್ರೆ, ವ ಶಕಟಂ ಮುದ್ರೆ, ಸ್ಯ ಯಮಪಾಶಂ ಮುದ್ರೆ, ಧಿ ಗ್ರಥಿತಂ ಮುದ್ರೆ, ಮ ಉನ್ಮುಖೋನ್ಮುಖ ಮುದ್ರೆ, ಉನ್ಮುಖೋನ್ಮುಖಂ ಮುದ್ರೆ, ಹಿ ಪ್ರಲಂಭಂ ಮುದ್ರೆ, ಧಿ ಮುಷ್ಟಕಂ ಮುದ್ರೆ, ಯೋ ಮತ್ಸ್ಯ ಮುದ್ರೆ, ಯೋ ಕ್ರೋಂ ಮುದ್ರೆ, ನಃ ವರಾಹಕಂ ಮುದ್ರೆ, ಪ್ರ ಸಿಂಹಕ್ರಾಂತ ಮುದ್ರೆ, ಛೋ ಮಹಾಕ್ರಾಂತ ಮುದ್ರೆ, ಧ ಮುದ್ಗರಂ ಮುದ್ರೆ, ಯಾತ್ ಪಲ್ಲವಂ ಮುದ್ರೆ. ನಂತರ ಸುರಭಿ, ಜ್ಞಾನ, ವೈರಾಗ್ಯಂ, ಯೋನಿಹಿ, ಶಂಖ, ಪಂಕಜಂ, ಲಿಂಗಂ, ನಿರ್ವಾಣಕಂ ಮುದ್ರೆಗಳನ್ನು ಮಾಡುವುದರಿಂದ ಇನ್ನೂ ಹೆಚ್ಚಿನ ಲಾಭವಾಗುತ್ತದೆ. ಭಕ್ತಿಪೂರ್ವಕವಾಗಿ ಗುರುಮಾರ್ಗದರ್ಶನದಲ್ಲಿ ಮಂತ್ರನ್ಯಾಸಗಳೊಂದಿಗೆ ತ್ರಿಸಂಧ್ಯಾ ಕಾಲದಲ್ಲಿ ಆಚರಿಸುತ್ತಾ ಬಂದಲ್ಲಿ ಘೋರ ರೋಗಗಳಿಂದ ಮುಕ್ತಿ ಹೊಂದಬಹುದು ಎಂದು ಅನಾದಿ ಕಾಲದಿಂದ ನಂಬಲಾಗಿದೆ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ಮುದ್ರೆಗಳ ಕುರಿತು ವಿಸ್ತೃತವಾಗಿ ತಿಳಿಯೋಣ. ಅಲ್ಲಿಯವರೆಗೂ ನೀವು ನಮ್ಮ ಮಯ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿ, ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ನಮಸ್ಕಾರ.